ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಅನಂತ ಅನಂತ ಸ್ವಾಗತವನ್ನು ಕೋರ್ತಾ ಮುಂದಿನ ಕಾರ್ಯಕ್ರಮವನ್ನು ನಮ್ಮ ರಾಜ್ಯ ಆಮ್ ಆದ್ಮಿ ಪಕ್ಷದ ರಾಜ್ಯಾಧ್ಯಕ್ಷರಾದ ಬಿ ನವೀನ್ ಚಂದ್ರ ಪೂಜಾರಿ ಅವರು ನೆರವೇರಿಸುತ್ತಾರೆ ಅಂತ ಹಿಂದುಳಿದ ವರ್ಗದ ಅಧ್ಯಕ್ಷರಾದ ನ ಬಿ ನವೀನ್ ಚಂದ್ರ ಪೂಜಾರಿ ಅವರು ನೆರವೇರಿಸ್ತಾರೆ.
ಹಿಂದುಳಿದ ವರ್ಗಗಳ ಘಟಕ. ಎಲ್ಲರಿಗೂ ನಮಸ್ಕಾರ. ಮುಖ್ಯವಾಗಿ ನಾವು ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂತಹ ಉದ್ದೇಶ ಏನಂದರೆ, ಕರ್ನಾಟಕ ರಾಜ್ಯಾದ್ಯಂತ ಸುಮಾರು ಹನ್ನೆರಡು ಲಕ್ಷಕ್ಕಿಂತಲೂ ಮೇಲ್ಪಟ್ಟು ಜೀವಂತವಿರುವ ವ್ಯಕ್ತಿಗಳ ಆಧಾರ್ ಕಾರ್ಡ್ ಅವರು ತೀರಿಕೊಂಡಿದ್ದಾರೆ ಎಂದು ಡಿಲೀಟ್ ಆಗಿರ್ತದೆ. ಆ ಇದರಲ್ಲಿ ಒಂದು ಹೆಚ್ಚು ಕಡಿಮೆ ನನಗೆ ಶೇಕಡವಾರು ದಕ್ಷಿಣ ಕನ್ನಡದಲ್ಲಿ ಕೂಡ ಒಂದು ಮೂವತ್ತು ಸಾವಿರಕ್ಕಿಂತ ಮೇಲ್ಪಟ್ಟು ಆಧಾರ್ ಕಾರ್ಡ್ ಡಿಲೀಟ್ ಆಗಿರುವ ಬಗ್ಗೆ ನಮಗೆ ಸಂದೇಹವಿದೆ. ಇದರ ಬಗ್ಗೆ ನಾವು ಮೊನ್ನೆ ಡಿ ಸಿ ಆಫೀಸಲ್ಲಿ ಅದಕ್ಕೆ ಸಂಬಂಧಪಟ್ಟ ಇಲಾಖೆಯಲ್ಲಿ ಮಾತನಾಡಬೇಕಾದ್ರೆ ಇಷ್ಟರವರೆಗೆ ಒಂದು ಐನೂರು ರಿಕ್ವೆಸ್ಟ್ ಬಂದಿದೆ ಅಂತೆ, ಡಿಲೀಟ್ ಆಗಿದೆ, ಅದನ್ನು ಸರಿ ಮಾಡಬೇಕಂತ. ನಾವು ಅಧಿಕಾರಿಗಳೆಲ್ಲ ವಿಚಾರಿಸಿದಾಗ ನಲವತ್ತೈದು ದಿವಸದ ನಂತರ ನಾವು ಅದನ್ನು ಸ್ಕ್ರೂಟಿನಿ ಮಾಡ್ತೇವೆ ಅಂತ ಹೇಳಿದ್ದಾರೆ. ಆಗ ನಾನು ಪ್ರಶ್ನೆ ಮಾಡಿದೆ, ನೀವು ನಲವತ್ತೈದು ದಿವಸ ಅವರಿಗೆ ಸರ್ಕಾರದಿಂದ ಸವಲತ್ತು ಸಿಗಬೇಕಾದ್ರೆ ಒ ಟಿ ಪಿಗೆ ಏನು ಸಮಸ್ಯೆ ಇಲ್ವೋ ಅಂತ. ಒ ಟಿ ಪಿ ಬರುವುದಿಲ್ಲ ಅದರಲ್ಲಿ. ಹಾಗಾಗಿ ಇದರಿಂದ ಜನಸಾಮಾನ್ಯರಿಗೆ ತುಂಬ ಸಮಸ್ಯೆಯಾಗಿದೆ. ಮತ್ತೊಂದು ವಿಶೇಷವೇನೆಂದರೆ, ಎಲ್ಲ ಅರವತ್ತು ವರ್ಷದ ಮೇಲ್ಪಟ್ಟ ಮಹಿಳೆಯರ ಆಧಾರ್ ಕಾರ್ಡ್ಗಳು ಡಿಲೀಟ್ ಆದದ್ದು ನಮಗೆ ಮಾಹಿತಿ ಸಿಕ್ಕಿದ್ದು. ಇದರಲ್ಲಿ ಇಲ್ಲಿ ನನ್ನ ಹತ್ರ ಅದರ ಕೆಲವು ಆಧಾರ್ ಕಾರ್ಡ್ ಇದೆ. ಅದರ ಉತ್ತರ ಏನು ಬರ್ತದೆ ಅಂದರೆ, ಡಿಸೀಸ್ಡ್ ಅಂದರೆ ಜೀವಂತವಿರುವ ವ್ಯಕ್ತಿಗಳು ತೀರಿ ಹೋಗಿದ್ದಾರಂತೆ. ಈ ಈ ವ್ಯಕ್ತಿಗಳು ಜೀವಂತ ಇದ್ದಾರೆ, ಅವರು ತೀರಿ ಹೋಗಿದ್ದಾರೆ ಅಂತ ಅವರು ಡಿಸೈಡ್ ಮಾಡಿದ್ದಾರೆ. ನಿಜವಾಗಿ ಆಧಾರ್ ಕಾರ್ಡ್ ಡಿಲೀಟ್ ಮಾಡಬೇಕಾದ್ರೆ ನಾವು ಇಲ್ಲಿಂದ ತೀರಿ ಹೋದ ಪತ್ ಇದು ಮರಣ ಪ ಪತ್ರ, ಡೆತ್ ಸರ್ಟಿಫಿಕೇಟ್ ಇಟ್ಟು ಅದನ್ನು ಡಿಲೀಟ್ ಮಾಡುವಂಥದ್ದು. ಇದನ್ನು ಈಗಾಗಲೇ ಡಿಲೀಟ್ ಮಾಡಿದ್ದಾರೆ. ನಮಗೆ ಈ ವಿಷಯದಲ್ಲಿ ನಮ್ಮ ಆಮ್ ಆದ್ಮಿಯು ಖಂಡಿತವಾಗಿ ಜನರ ಪರವಾಗಿ ಹೋರಾಟವನ್ನು ಮಾಡ್ತಾ ಇದೆ. ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೊಂದು ಪ್ರಶ್ನೆ ಮಾಡ್ತೀನಿ, ನೀವು ಬಡವರ ಪರ ಎಂದು ಹೇಳಿಕೊಂಡು ಬಡವರಿಗೆ ಸಿಗಬೇಕಾದ ಈ ಸವಲತ್ತುಗಳ ಈ ಆಧಾರ್ ಕಾರ್ಡನ್ನು ಡಿಲೀಟ್ ಮಾಡುವ ಮೂಲಕ ನೀವು ಅವರ ಜೀವನಕ್ಕೆ ಕೊಳ್ಳಿಟ್ಟಿದ್ದೀರಂತ ನಾನು ನೇರವಾಗಿ ನಾನು ನಿಮಗೆ ಪ್ರಶ್ನೆ ಮಾಡ್ತಾ ಇದ್ದೀನಿ. ಇದನ್ನು ನಿಜವಾಗಿಯೂ ವಿರೋಧ ಪಕ್ಷಗಳು ಪ್ರಶ್ನೆ ಮಾಡಬೇಕಾದದ್ದು. ವಿರೋಧ ಪಕ್ಷಗಳು ಕೂಡ ಇದರಲ್ಲಿ ಶಾಂತವಾಗಿದೆ, ಏನು ಪ್ರಶ್ನೆಯನ್ನು ಮಾಡ್ತಾ ಇಲ್ಲ. ಹಾಗಾಗಿ ಇದರಲ್ಲಿ ಕೇಂದ್ರ ಸರ್ಕಾರದ ಕೈವಾಡವೂ ಕೂಡ ಇರಬಹುದೆಂದು ನನಗೆ ಅನಿಸ್ತಾ ಇದೆ. ಇದನ್ನು ಮಾಧ್ಯಮ ಮಿತ್ರರಾದ ತಾವುಗಳು ಇದನ್ನು ಗಮನ ಹರಿಸಿ ಈ ಜನರಿಗೆ ನ್ಯಾಯವನ್ನು ದೊರಕಿಸಿಕೊಡುವಲ್ಲಿ ತಾವು ಕೂಡ ಸ್ವಲ್ಪ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕಂತ ನಾನು ಕೂಡ ಈ ಮೂಲಕ ಕೇಳಿಕೊಳ್ತೇನೆ. ಹಾಗೂ ಈ ಈ ಸಮಸ್ಯೆಯನ್ನು ಸರಿ ಮಾಡದೇ ಇದ್ದಲ್ಲಿ ಆಮ್ ಆದ್ಮಿ ಪಕ್ಷವು ನಮ್ಮ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆ ತಾಲೂಕುಗಳಲ್ಲಿ ನಾವು ಪ್ರತಿಭಟನೆಯನ್ನು ಮಾಡಲಿಕ್ಕೆ ತಯಾರಿದ್ದೇವೆ ಅಂತ ಈ ಮೂಲಕ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಈಗ ನಿಮ್ಮ ಹತ್ರ ಆಧಾರ್ ಹೇಳಿದ್ರಲ್ಲ ನೀವು, ಅದು ಅವರೇ ಕೊಟ್ಟಿರೋದಾ, ವಿಕ್ಟಿಮ್ಸ್ ಕೊಟ್ಟಿರೋದಾ ನಮ್ಗೆ ಈ ತರ ಅನ್ಯಾಯ ಆಗಿದೆ ಅಂತ? ಅಲ್ಲ, ನೀವು ಆರ್ ಟಿ I ಮುಖಾಂತರ ಏನಾದ್ರು ತೆಗೆದಿದ್ದೀರಾ?
ನಾನು ಆರ್ ಟಿ ಐ ಮುಖಾಂತರ ತೆಗೆಯಲಿಲ್ಲ. ಈಗ ಆರ್ ಟಿ I ಅಂದರೆ ಒಂದು ತಿಂಗಳು ಸಮಯ ತಗೊಳ್ತಾರೆ ಅವರು. ಹಾಗಾಗಿ ಅಲ್ಲಿ ಇದು ನನಗೆ ಡೈರೆಕ್ಟ್ ನಮಗೆ ಕಾಂಟ್ಯಾಕ್ಟ್ ಮಾಡಿ ಕೊಟ್ಟದ್ದು ಅವರು ವಿಕ್ಟಿಮ್ಸ್. ಅವರ ಆಧಾರ್ ಕಾರ್ಡನ್ನು ನಾನು ಅಲ್ಲಿ ಹೋಗಿ ಚೆಕ್ ಮಾಡಬೇಕಾದ್ರೆ ಅದು ಅಲ್ಲಿ ಡಿಸೀಸ್ಡ್ ಅಂತ ಬರ್ತಾ ಇದೆ.
ಸೀನಿಯರ್ ಸಿಟಿಸನ್ಸ್ ಅವರು
ಸೀನಿಯರ್ ಸಿಟಿಸನ್ ಎಲ್ಲ ಅರವತ್ತು ವರ್ಷ ಮೇಲ್ಪಟ್ಟವರು.
ಅದು ಯಾಕೆ ಖಾಲಿ ವೃದ್ಧ ಮಹಿಳೆಯರದ್ದು ಮಾತ್ರ ಆಯ್ತು, ಪುರುಷರದ್ದು ಯಾಕೆ ಆಧಾರ್ ಕಾರ್ಡ್ ಇಲ್ಲ?
ಎಲ್ಲ ಮನೆ
ನನಗೆ ನಾನು ಇದನ್ನು ತುಂಬ ಆಲೋಚನೆಯನ್ನು ಮಾಡುವಾಗ ಒಂದು ಅರವತ್ತು ವರ್ಷದ ಮೇಲ್ಪಟ್ಟವರಿಗೆ ಎಲ್ಲ ಸರ್ಕಾರದಿಂದ ಸವಲತ್ತು ಸಿಗ್ತಾ ಇದೆ. ಮಹಿಳೆಯರಿಗೆ ಸ್ಪೆಷಲ್ ಆಗಿ ಒಂದು ಸಾವಿರದ ಇನ್ನೂರು ವೃದ್ಧಾಪ್ಯ ವೇತನ, ವಿಧವಾ ವೇತನ ಅಂತದೆಲ್ಲ ಬರ್ತಾ ಇದೆ. ಈಗ ಮಹಿಳೆಯರಿಗೆ ಎರಡು ಸಾವಿರ ಕೂಡ ಸಿಗ್ತಾ ಇದೆ. ಮುಂದಕ್ಕೆ ಆಧಾರ್ ಇಲ್ಲದಿದ್ದರೆ ಅದು ಕೂಡ ಕ್ಯಾನ್ಸಲ್ ಆಗುವ ಒಂದು ಚಾನ್ಸಸ್ ಇದೆ ಅಂತ ನನಗೆ ಅನಿಸ್ತಾ ಇದೆ. ಮತ್ತು ರೇಷನ್ ಕಾರ್ಡ್ ಕೂಡ ಡಿಲೀಟ್ ಆಗುವಂಥ ಚಾನ್ಸಸ್ ಇದೆ.
ಅಲ್ಲ,
ಹಾಗಾಗಿ ಒಂದು ಎರಡನೇದೇನೆಂದರೆ ಈ ಸರ್ಕಾರದ ಹೆಸರು ಕೆಡಿಸಲಿಕ್ಕೋಸ್ಕರವಾಗಿ ಕೇಂದ್ರ ಸರ್ಕಾರದಿಂದ ಕೂಡ ಈ ಒಂದು ಎಸ್ I R ಏನು ಮಾಡ್ತಾ ಇದ್ದಾರೆ. ಅದೇ ರೀತಿ ಆಧಾರ್ ಕಾರ್ಡ್ಗಳನ್ನು ಡಿಲೀಟ್ ಮಾಡಿ ಸಿದ್ದರಾಮಯ್ಯ ಹೆಸರಿಗೆ ಮಸಿ ಬಳಿತಕ್ಕಂಥ ಕೆಲಸಗಳನ್ನು ಮಾಡಲಿಕ್ಕೂ ಕೂಡ ಸಾಧ್ಯತೆ ಇದೆ.
ಅವರೀಗ ವಿಕ್ಟಿಮ್ಸ್ ಎಲ್ಲಿಯವರು ನೀವು ಈಗ ತೋರಿಸಿದ್ದು?
ಇದು ನಮ್ಮ ಮಂಗಳೂರಿನವರೇ, ದಕ್ಷಿಣ ಕನ್ನಡ ಜಿಲ್ಲೆಯವರೇ. ಒಂದು ನಮ್ಮ
ತೆರಾಡಿಗುಡ್ಡ.
ತಾರ್ ತಾರ್ದೋಳಿಯ ಗುಡ್ಡ ಮ್ಯಾಂಗ್ಳೂರು, ಮತ್ತೊಂದು ಇಲ್ಲಿ ಅವರು ಆಕಾಶ ಭವನ, ಮತ್ತೊಂದು ನಮ್ಮ ಉಳ್ಳಾಲ.
ಅವರಿಗೆ ಹೇಗೆ ಗೊತ್ತಾಯ್ತಂದ್ರೆ ಅದು ಕ್ಯಾನ್ಸಲ್ ಇದಾಗಿದೆ ಅಂತ?
ಅವರು ಮೊನ್ನೆ ಏನು ಆದ ಇದು ರೇಷನ್ ಕಾರ್ಡಲ್ಲಿ ರೇಷನ್ ಕಾರ್ಡ್ ಡಿಲೀಟ್ ಆಗಿತ್ತಂತೆ ಅವರದ್ದು. ಹಾಗೆ ಚೆಕ್ ಮಾಡುವಾಗ ನಿಮ್ಮ ಆಧಾರ್ ಡಿಲೀಟ್ ಆಗಿದೆ ಅಂತ. ಒಬ್ಬರಿಗೆ ಇದು ಆಶ್ರಯ ಯೋಜನೆಯಲ್ಲಿ ಮನೆ ಗ್ರ್ಯಾಂಟ್ ಆಗಿದೆ, ಅದಕ್ಕೇನು ಎರಡು ಮೂರು ಲಕ್ಷ ರೂಪಾಯಿ ಕಟ್ಟಬೇಕಂತ ಹೇಳುವಾಗ ಅಲ್ಲಿ ಚೆಕ್ ಮಾಡಬೇಕಾದ್ರೆ ಅವರಿಗೆ ಏನು ಸರ್ಕಾರದಿಂದ ಅದಕ್ಕೆ ಒಂದು ಸರ್ಟಿಫಿಕೇಟ್ ಬೇಕಿತ್ತು, ಏನು ವಾಸ್ತವ್ಯ ಪ್ರಮಾಣ ಪತ್ರ. ಆಗ ಅಲ್ಲಿ ಹೋಗುವಾಗ ನಿಮ್ಮ ಆಧಾರ್ ಡಿಲೀಟ್ ಆಗಿದೆ, ವ್ಯಕ್ತಿಯು ಮೃತಪಟ್ಟಿದ್ದಾರೆ ಅಂತ ಅಲ್ಲಿ ತಿಳಿದು ಬಂತವರಿಗೆ. ಹಾಗಾಗಿ ಅವರು ನಮ್ಮನ್ನು ನನಗೆ ಫೋನ್ ಮಾಡಿದರು, ಹೀಗೆ ಹೀಗೆ ಆಗಿದೆ ಅಂತ. ಆಮೇಲೆ ನಾನು ಹೋಗಿ ಇದನ್ನು ಎಂಕ್ವೈರಿ ಮಾಡುವಾಗ ಈ ಕೆಳಗಿನ ವಿಚಾರಗಳೆಲ್ಲ ತಿಳಿದು ಬಂತು.
ಟೋಟಲ್ ಎಷ್ಟಿದೆ ನಿಮ್ಮ ಹತ್ರ ಅಂತ ವಿಕ್ಟಿಮ್ಸ್ ಡೀಟೇಲ್ಸ್
ನೋಡಿ, ನಾನು ಈಗ ನಾನು ಮೂರು ತಗೊಂಡಿದ್ದೀನಿ. ಅಲ್ಲಿ ನಾನು ವಿಚಾರಿಸುವಾಗ ಒಂದು ನೂರೈವತ್ತು ಇದೆ ಅಂತ ಅಲ್ಲಿ ಒಬ್ಬರು ಅಧಿಕಾರಿಗಳು ಹೇಳಿದ್ದಾರೆ. ಅದೇ ಕೌಂಟರಲ್ಲಿ ಒಬ್ಬ ಮಹಿಳೆ ಅದನ್ನು ತೆಗೆದುಕೊಳ್ಳುವ ಮಹಿಳೆ ಹೇಳ್ತಾರೆ, ಐನೂರು ಮೇಲೆ ಆಲ್ರೆಡಿ ನಮಗೆ ಬಂದಿದೆ ಅರ್ಜಿ, ಅದನ್ನೆಲ್ಲ ಬ್ಯಾಂಗ್ಳೂರಿಗೆ ಕಳಿಸ್ತಾ ಇದ್ದೇವೆ. ಆಗ ಇದಕ್ಕೆ ಏನು ಏನು ನಿಮ್ಮ ಪರಿಹಾರ ಏನು, ಅದಕ್ಕೆ ಏನು ಮಾಡ್ತೀನಿ ಅಂತ ಕೇಳುವಾಗ ನಲವತ್ತೈದು ದಿವಸದ ನಂತರ ಅದನ್ನು ನಾವು ಚೆಕ್ ಮಾಡಲಿಕ್ಕೆ ಮನೆ ಮನೆಗೆ ಕಳಿಸ್ತಾ ಇದ್ದೇವೆ ಅಂತ ಹೇಳಿದರು ಅಧಿಕಾರಿಗಳನ್ನು. ಈಗ ನಿಜವಾಗಿಯೂ ಆಧಾರ್ ಕಾರ್ಡಲ್ಲಿ ತಂಬು ಕೊಟ್ಟರೆ ಗೊತ್ತಾಗ್ತದೆ, ಅದನ್ನು ಪುನಃ ಸ್ಕ್ರೂಟಿನಿ ಮಾಡುವ ಅಥವಾ ಅಲ್ಲಲ್ಲಿ ಹೋಗಿ ವಿಚಾರಣೆ ಮಾಡುವಂಥ ಅವಶ್ಯಕತೆ ಇಲ್ಲ. ಇದನ್ನು ಅವರು ಒಪ್ಪಿಕೊಂಡು ಕೂಡಲೇ ಸರಿ ಮಾಡಿದರೆ ಸರಿ, ಇಲ್ಲಾಂದರೆ ಜನರಿಗೆ ಆಗುವ ಸಮಸ್ಯೆಗಳಿಗೆ ಸರ್ಕಾರದಿಂದ ಸಿಗುವ ಸವಲತ್ತು ಸಿಗದಿದ್ದರೆ, ವಿರೋಧ ಪಕ್ಷಗಳು ಇಲ್ಲ, ಆಡಳಿತ ಪಕ್ಷಗಳು ಕೂಡ ಇದರಲ್ಲಿ ಸ್ಪಂದನೆ ಮಾಡದಿದ್ದರೆ ಆಮ್ ಆದ್ಮಿ ಪಕ್ಷವು ಖಂಡಿತವಾಗಿಯೂ ಇದರಲ್ಲಿ ಹೋರಾಟಕ್ಕೆ ಇಳೀತದೆ.
ಹತ್ತು ವರ್ಷಕ್ಕೊಮ್ಮೆ ರಿನ್ಯೂ ಮಾಡಬೇಕಲ್ಲ ಸರ್ ಆಧಾರ್ ಕಾರ್ಡನ್ನು? ಅದು ಒಂದು ವೇಳೆ ಮಾಡದಿದ್ರೆ?
ಈಗ ಹತ್ತು ವರ್ಷದ್ದು ಆಧಾರದ ವಿಚಾರ ಅಲ್ಲ, ಅದು ಅವರೇ ಹೊಣೆ. ಹತ್ತು ವರ್ಷದಲ್ಲಿ ರಿನ್ಯೂವಲ್ ಮಾಡದಿದ್ದರೆ ಇದು ಹತ್ತು ವರ್ಷದ್ದಲ್ಲ, ಇದು ಡಿಲಿ ಡಿಲೀಟ್ ಅಂದರೆ ಸತ್ತಿದ್ದಾರೆ ಅಂತ, ಜೀವಂತವಿರುವ ವ್ಯಕ್ತಿಗಳನ್ನು ಸತ್ತಿದ್ದಾರೆ ಅಂತ ಹೇಳುವ ಅಧಿಕಾರ ಯಾರಿಗೂ ಕೂಡ ಇಲ್ಲ. ನಮ್ಮ ಪ್ರಶ್ನೆ ಅಧಿಕಾರದಲ್ಲಿ ಇದು ಈ ವ್ಯಕ್ತಿಯನ್ನು ಸತ್ತಿದ್ದಾರೆ ಅಂತ ಹೇಳೋದು ತಪ್ಪು. ಡಿಲೀಟ್ ಮಾಡ ಅದನ್ನು ಡಿಲೀಟ್ ಮಾಡಬಹುದು ಹತ್ತು ವರ್ಷದ ಮೇಲೆ.
ನೀವು ಹೇಳ್ತಾ ಇರೋದು ಬಿಜೆಪಿ ಇದರಲ್ಲಿ ಇನ್ವಾಲ್ವ್ ಇದೆಯಾ ಅಂತನಾ? ಈಗ
ನನಗೆ ಸಂಶಯ, ಯಾಕೆಂದರೆ ಇರ್ಬೋದು ಇವರು ಸುಮ್ಮನೆ ಕೂತ್ಕೊಂಡಿರೋದ್ರಿಂದಾಗಿ ಹನ್ನೆರಡೂವರೆ ಲಕ್ಷ ಆಧಾರ್ ಕಾರ್ಡ್ ಡಿಲೀಟ್ ಆಗಿರುವಾಗಲೂ ಆ ವಿರೋಧ ಪಕ್ಷ ನಿದ್ರಾವಸ್ಥೆಯಲ್ಲಿದೆ ಅಂತ ಹೇಳಿದರೆ ಇದರಲ್ಲಿ ಸರ ಕೇಂದ್ರ ಸರ್ಕಾರದ್ದು ಕೂಡ ಏನಾದರೂ ಕೈವಾಡ ಇರ್ಬೋದು ಅಂತ ನನಗೆ ಸಂಶಯ ಅಷ್ಟೇ.
ನೀವು ಯಾವಾಗ ಗಡುವು ಕೊಟ್ಟಿದ್ದೀರಿ? ಎಲ್ಲಿ ತನಕ ಗಡುವು ಗಡುವು ನಿಮ್ಮ ಹೋರಾಟ ಎಲ್ಲಿಂದ ಸ್ಟಾರ್ಟ್ ಆಗ್ತದೆ?
ಈಗ ನಾನು ಡಿ ಸಿ ಅವರಿಗೆ ಮನವಿ ಕೊಟ್ಟಿದ್ದೀನಿ, ಇದನ್ನು ಕೂಡಲೇ ನೀವು ಸರಿಪಡಿಸಬೇಕಂತ. ಒಂದು ವಾರದೊಳಗೆ ನಾವು ಇದಕ್ಕೆ ಕ್ರಮ ಕೈಗೊಳ್ತೇವೆ ಅಂತ ಹೇಳಿದ್ದಾರೆ ಹೇಳಿದ್ದಾರೆ. ಈಗ ಇನ್ನೊಂದು ಸಲ ಅವರನ್ನು ಭೇಟಿ ಮಾಡ್ತೇವೆ. ಆಮೇಲೆ ನಾನು ಇಲ್ಲೇ ನಿಮ್ಮ ಎದುರಲ್ಲಿ ನಾನು ಅದನ್ನು ನಿಮಗೆ ವಿಚಾರವನ್ನು ತಿಳಿಸ್ಲಿಕ್ಕೆ ಬಯಸ್ತೀನಿ. ನಾನು ಒಂದು ಹತ್ತು ದಿವಸದಲ್ಲಿ ನಾವು ಇನ್ನೊಮ್ಮೆ ಪತ್ರಿಕಾಗೋಷ್ಠಿಯನ್ನು ಕರಿತೀವಿ ಇದರ ಬಗ್ಗೆ.
ಈ ಕೇಸ್ನಲ್ಲಿ ಪುರುಷರದ್ದು ಆಧಾರ್ ಕಾರ್ಡ್ ಇಲ್ಲ ಅದು.
ಇಲ್ಲ, ನನಗೆ ಸಿಕ್ಕಿದ ಮಾಹಿತಿ ಪ್ರಕಾರ ಎಲ್ಲ ಓಲ್ಡ್ ಏಜ್ ವೃದ್ಧ ಮಹಿಳೆಯರದ್ದು, ಇನ್ನೂ ಗೊತ್ತಾಗಬೇಕಷ್ಟೇ. ಇದನ್ನು ಈಗ ನಾನು ಆರ್ ಟಿ ಐಯಲ್ಲಿ ತಗೊಳ್ತೀನಿ.
ಇದು ಎಲ್ಲ ಕಮ್ಯುನಿಟಿಯವರು ಇದ್ದಾರೆ ಇದರಲ್ಲಿ.
ಎಲ್ಲ ಕಮ್ಯುನಿಟಿಯವರಿದ್ದಾರೆ. ಅದರಲ್ಲಿ ಒಂದು ಕ್ರಿಶ್ಚಿಯನ್ ಇದ್ದಾರೆ, ಒಂದು ಬಿಲ್ಲವಾಸ್ ಇದ್ದಾರೆ, ಮತ್ತೊಂದು ಅವರದ್ದು ಜಾತಿ ಗೊತ್ತಿಲ್ಲ ನನಗೆ.
ಸರ್, ತಮ್ಮ ಹೆಸರು?
ನಾನು ನವೀನ್ ಚಂದ್ರ ಪೂಜಾರಿ ಅಂತ, ಆಮ್ ಆದ್ಮಿ ಪಕ್ಷದ ಹಿಂದುಳಿದ ವರ್ಗಗಳ ಘಟಕದ ರಾಜ್ಯಾಧ್ಯಕ್ಷ. ಹಾಗೂ ನಮ್ಮ ಜೊತೆಯಲ್ಲಿರುವವರು ರವಿ ಪ್ರಸಾದ್ ಅಂತ, ಮಾಜಿ ಡಿಪಾಕ್ ಆಗಿದ್ರು ಅವರು, ಮತ್ತು ಕುಶಾಲ್ ಕುಮಾರ್ ಕಟೀಲ್, ಮೂಡುಬಿದಿರೆ ಕ್ಷೇತ್ರದ ಆಮ್ ಆದ್ಮಿ ಪಕ್ಷದ ಕಾರ್ಯದರ್ಶಿ, ಮತ್ತು ಪಾಂಡುರಂಗರವರು, ಪಾಂಡುರಂಗ ಕೆ ಎಸ್, ಮತ್ತು ದ್ಯಾವಪ್ಪ ಗಿರಿಯಪ್ಪ ನನವರ್, ಮತ್ತು ಯುವ ನಾಯಕ ಸಂದೀಪ್ ಶೆಟ್ಟಿ ಅಡ್ಕ.